Hi hello welcome back to the my channel Sridevi Gowda. ಇವತ್ತು ನಾನು ಶುಕ್ರವಾರ ದುರ್ಗಮ್ಮ ಪೂಜೆ ಪ್ರತಿ ಶುಕ್ರವಾರ ಬರ್ತೀನಿ ಅಂತ ಹೇಳಿದ್ನಲ್ವಾ, ಪ್ರತಿ ಶುಕ್ರವಾರದ ಪೂಜೆ ಇವತ್ತು ಆರನೇ ಪೂಜೆ, ಇದು ಆರನೇ ಸಲ ಬರ್ತಾ ಇರೋಂಥದ್ದು. ಆರತಿ, ತುಪ್ಪದ ಆರತಿಯಿಂದ ನಾನು ಪೂಜೆ ಮಾಡ್ತಾಯಿದ್ದೀನಿ. ನನಗೇನೋ ಸ್ವಲ್ಪ ತುಂಬ ಕಷ್ಟ, ನೋವು, ಏನೋ ಫೀಲಿಂಗ್ ಇತ್ತು, ನನ್ನ ನೋವಿತ್ತು, ಅದನ್ನು ಹೇಳ್ಕೊಂಡಿರೋ ಸಲುವಾಗಿ ನಾನು ಆ ಇಪ್ಪತ್ತೊಂದನೇ ವಾರ ಇಪ್ಪತ್ತೊಂದನೇ ವಾರದವರೆಗೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಆರನೇ ವಾರ. ನಾನು ಶಿರಾಗೆ ಬಂದೆ ದೇವಸ್ಥಾನಕ್ಕೆ ಪೂಜೆ ಪೂಜೆ ಮಾಡ್ಕೊಂಡು ಆರತಿ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಹಾಗೆ ಬರ್ತಾ ಸ್ವಲ್ಪ ನಿಂಬೆಹಣ್ಣು ಬೇಕಾಗಿತ್ತಲ್ವ ಆರತಿ ಮಾಡೋದಕ್ಕೆ, ನಿಂಬೆಹಣ್ಣು ತಗೋಬೇಕಾದ್ರೆ ಫ್ರೆಶ್ ಆಗಿರೋಂಥದ್ದು ನುಗ್ಗೆಕಾಯಿ ಸಿಕ್ವು. ಆಮೇಲೆ ಸ್ವಲ್ಪ ತರಕಾರಿ ಬೇಕಾಯಿತು, ಟೊಮೊಟೊ ಬೇಕಾಗಿತ್ತು, ಮತ್ತು ಏನು ಬೆಂಡೆಕಾಯಿ ಬೇಕಾಗಿತ್ತು. ಬೆಂಡೆಕಾಯಿನೇ ಪರ್ಟಿಕ್ಯುಲರ್ಗೆ ಏನು ಬೇಕಾಗಿತ್ತು ಅಂತ ಏನಿಲ್ಲ, ಬೆಂಡೆಕಾಯಿ ಸ್ವಲ್ಪ ಸಾರಿಗೆ ಬೇಕಾಗಿತ್ತು. ಏನು ತರಕಾರಿ ಇದ್ರು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಷ್ಟು ಐಟಮ್ಸ್ ತಗೊಂಡೆ.
ಹಿಂದ್ಗಡೆ ಇಂಬಡಿಗೆ ಅಕ್ಕ
ಬೆಂಡೆಕಾಯಿ, ನುಗ್ಗೆಕಾಯಿ, ಟೊಮೊಟೊ ಅಷ್ಟು ತಗೊಂಡು ನಾನು ದೇವಸ್ಥಾನ ಕಡೆಗೆ ಬಂದೆ. ಇಲ್ಲಿ ದೇವಸ್ಥಾನ ತುಂಬ ಚೆನ್ನಾಗಿದೆ ನೋಡಿ, ದೊಡ್ಡ ದೇವಸ್ಥಾನ ಕಟ್ಟಿದ್ದಾರೆ, ನೋಡೋಕ್ಕೆ ಒಂದು ಕಣ್ತುಂಬಿ ಬರುತ್ತೆ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಎಲ್ಲರೂ ಚೆನ್ನಾಗಿ ಬರ್ತಾರೆ ಜನಗಳು, ತುಂಬ ಭಕ್ತಿಯಿಂದ ನಡ್ಕೊಂತಾರೆ. ದೇವರು ಕೂಡ ಒಳ್ಳೆಯದೇ. ಇದ್ರ ಬಗ್ಗೆ ನಾನು ಅಷ್ಟಾಗಿ ತಿಳ್ಕೊಂಡಿರಲಿಲ್ಲ, ಇತ್ತೀಚೆಗೆ ಕೇಳ್ಪಟ್ಟೆ.
ಸಗಣ ಕೊಯ್ಕಂತೀನಿ ನಿನ್ನ ಕೊಯ್ಕೊಡು.
ಚಿಕ್ಕದಾಗಿತ್ತು ಈ ದೇವಸ್ಥಾನ, ಇವಾಗ ಪರವಾಗಿಲ್ಲ, ಸ್ವಲ್ಪ ದೊಡ್ಡದಾಗಿ ಕಟ್ಸಿದ್ದಾರೆ.
ಅದು ಇಟ್ಕೊಂಡು
ಅವರೆಲ್ಲ ಭಕ್ತರಿಗೆ ಮಾಡಿರೋ ಇದು ದೇವರಿಗೆ ಭಕ್ತಿಯಿಂದ ಕಟ್ಟಿ ಕಟ್ಟಿಸಿ ಕೊಟ್ಟಿದ್ದಾರೆ.
ನಾ ಕೊಯ್ಕಂತೀನಿ, ನಿಂದು ವಿಡಿಯೋ ಮಾಡ್ಕೊಂಡು.
ಹ್ಞೂ ಈಗ ನಿಂಬೆಹಣ್ಣಿಗೆ ನಾವು ಅರಿಶಿನ ಕುಂಕುಮ ಇಟ್ಬಿಟ್ಟು ನಾನೊಂದು ತಟ್ಟೆಯಲ್ಲಿ ಎರಡು ನಿಂಬೆಹಣ್ಣು ಇಟ್ಬಿಟ್ಟು ಕೊಯ್ದು ಆರತಿ ಮಾಡ್ತೀನಿ.
ಬೇಡ ಬೇಡ.
ನನ್ನ ಮಗಳು ಕೂಡ ಎರಡು ನಿಂಬೆಹಣ್ಣು ಅವಳು ಕೂಡ ಕೊಯ್ದುಬಿಟ್ಟು ಅದು ತುಪ್ಪದ ಆರತಿ ಮಾಡಿ ದೀಪ ಹಚ್ಚಿ ಬೆಳಗ್ಗೆ ಬರ್ ಬೆಳ ಬೆಳಗೋದಕ್ಕೆ ರೆಡಿ ಮಾಡ್ತಾಯಿದ್ದೀವಿ ಕೂತ್ಕೊಂಡು. ಮಗಳದ್ದು ಆರತಿ ಎಲ್ಲ ರೆಡಿ ಆಯಿತು. ಅವಳು ಇವಾಗ ತಗೊಂಡು ಹೊರಟ್ಲು ಆರತಿ ಮಾಡ್ಕೊಂಡು ಬರೋದಕ್ಕೆ.
ಆರತಿನ ಬೆಳಗ್ಗೆ.
ನಾನು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನಾನು ರೆಡಿ ಮಾಡ್ತಾನೆ ಇದ್ದೆ. ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಟೈಲ್ಸು ಗೀಲ್ಸು ಎಲ್ಲ ಹಾಕಿದ್ದಾರೆ, ಚೆನ್ನಾಗಿ ದೇವರು ಭಕ್ತರು ಮಾಡಿರೋದೇ ಎಲ್ಲ. ದೇವರು ಅಷ್ಟು ಕರುಣೆ ಇದೆ ದುರ್ಗಮ್ಮ ತಾಯಿ ದೇವರು ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಚೆನ್ನಾಗಿ ಎಲ್ಲರೂ ಕೂಡ ತುಂಬ ಹೆಣ್ಮಕ್ಳುಗಳು ಬರ್ತಾರೆ ಪ್ರತಿ ಶುಕ್ರವಾರ. ನಾವು ಕಣ್ಣು ತುಂಬೋಗುತ್ತೆ ಆ ಥರ ಜನ ಬರ್ತಾರೆ ದೇವಸ್ಥಾನಕ್ಕೆ. ಹೆಣ್ಮಕ್ಳು, ಹುಡುಗಿಯರು, ಮದುವೆ ಆಗದೆ ಇರೋರು, ಮದುವೆ ಆಗಿರೋರು, ಯೋ ಮದುವೆ ಮಾಡ್ಕೋಬೇಕು ಅಂತ ಇರೋರು, ಜಾಬಿಗೆ ಸೇರಬೇಕು ಅಂತಿರೋರು, ತುಂಬ ಜನಗಳು ಭಕ್ತಾದಿಗಳು ಬಂದು ಅವರ ಒಂದು ಕೋರಿಕೆನ ಬೇಡ್ಕೊಂಡು ನೆರವೇರಿಸ್ಕೊಂತಾರೆ. ತಾಯಿ ಎಲ್ಲರನ್ನೂ ಕಾಪಾಡಿದಾಳೆ. ನಂದು ಕೂಡ ಇವಾಗ ಆರತಿ ಮಾಡಿದ್ದಾಯಿತು. ಇವಾಗ ನಾನು ಸ್ವಲ್ಪ ಹೊರಗಡೆ ರೀಲ್ಸ್ ಮಾಡೋಣ ಅಂತ ಬಂದಿದ್ದೀನಿ.
ಹಾಯ್ ಫ್ರೆಂಡ್ಸ್, ನಾನು ಹೊರಗಡೆ ಬಂದಿದ್ದೆ. ಇಲ್ಲಿ ಹೊರಗಡೆ ಚೆನ್ನಾಗಿದೆ, ಒಂದು ಸ್ವಲ್ಪ ಲೊಕೇಶನ್ ಚೆನ್ನಾಗಿದೆ ಒಂದು ಸ್ವಲ್ಪ ಅಂತೇಳಿ ರೀಲ್ಸ್ ಮಾಡೋಣ ಅಂತ ಅಂದರೆ ಆ ಕಡೆ ಈ ಕಡೆ ಎಲ್ಲ ಜನ ಅಲ್ಲಿ ಕೂತಿದ್ದಾರೆ. ಎಲ್ಲ ಈ ಕಡೆಗೆ ನೋಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್ ಹೇಗೆ ನೋಡ್ತಾ ಇದ್ದಾರೆ ಅಲ್ಲಿ ಕುತ್ಕೊಂಡು. ನಾವು ಈ ಕಡೆಗೆ ನೋಡ್ತಾ ಇದ್ದಾರೆ. ನಮಗೊಂಥರ ನಾಚಿಕೆ ಆಯಿತು, ಸುಮ್ಮನೆ ಅದೇ.
Hi friends, welcome back to the my channel Shri. ನಾನಿವಾಗ ಶಿರಾಕ್ಕೆ ದುರ್ಗಮ್ಮ ದೇವಸ್ಥಾನಕ್ಕೆ ಹೋಗಿದ್ದೆ. ಹೋಗ್ಬಿಟ್ಟು ಬಂದ್ವಿ. ಬಂದು ಇವಾಗಿನ ತಿಂಡಿ ಆಯಿತು. ತಿಂಡಿ ತಿಂದ್ಬಿಟ್ಟು ಒಂದೆರಡು ರೀಲ್ಸ್ ಮಾಡ್ತಾ ಇದ್ದೆ. ರೀಲ್ಸ್ ಮಾಡಿ ನಾನು ನಿಮಗೆ ಪೂಜೆ ಕ್ಲಿಪ್ಪಿಂಗ್ ಹಾಕಿಲ್ಲ, ಹಾಕ್ತೀನಿ ಇವಾಗ ಪೂಜೆ ಕ್ಲಿಪ್ಪಿಂಗು. ನಂದು ಇವತ್ತು ಶುಕ್ರವಾರದ ಪೂಜೆನೂ ಆಯಿತು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಇವಾಗ ರೀಲ್ಸ್ ಮಾಡಿ ಇವಾಗ ಸ್ವಲ್ಪ ತಿಂಡಿ ತಿಂದು ಇವಾಗ ರೆಸ್ಟ್ ಮಾಡಿ ಮತ್ತೆ ನೆಕ್ಸ್ಟ್ ಮನೆ ಏನು ಕೆಲಸ ಇದೆ ನೋಡೋಣ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಂದು ಇದು ಶುಕ್ರವಾರ ಬೆಳಗ್ಗೆ ಪೂಜೆ ಈ ರೀತಿ ಆಗಿತ್ತು. ಇದನ್ನು ನಾನು ಪೂಜೆ ಮುಗಿಸ್ಕೊಂಡು ನಾನು ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಕೊಂಡು ಆರತಿ ಮಾಡಿ ಬಂದ್ವಿ. ಬಂದಮೇಲೆ ತಿಂಡಿ ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಮತ್ತು ಮೇಲಿನ ಮತ್ತೆ ಮನೇಲಿ ಏನು ಕೆಲಸ ಇದೆ ಅದನ್ನು ನೋಡೋಣ ಅಂತೇಳಿ ಮತ್ತು ನಾನು ನೆಕ್ಸ್ಟ್ ಏನು ನಾನು ಮಾಡ್ತೀನೋ, ನನ್ನ ಲೈಫಲ್ಲಿ ಏನು ನಡೀತೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ದಯವಿಟ್ಟು. Okay, thank you for watching.